ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಮಂಗಳವಾರ ಅಂದರೆ ಏಪ್ರಿಲ್ ಎರಡನೇ ತಾರೀಕು ಮಂಗಳವಾರ ನಮಗೆ ಅಷ್ಟಮಿ ಇದೆ. ಅಷ್ಟಮಿ ದಿನ ವಾರಾಹಿ ದೇವಿಯನ್ನು ನೆನೆದು ಸಾಯಂಕಾಲದ ಟೈಮಲ್ಲಿ ಆಗಲಿ ಅಥವಾ ರಾತ್ರಿ ಸಮಯದಲ್ಲಿ ನೀನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ಚಿಕ್ಕ ಕೆಲಸವನ್ನು ಮಾಡಬೇಕಾಗತ್ತೆ. ವಾರಾಹಿ ದೇವಿಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಾಗಲಿ ಅಥವಾ ರಾತ್ರಿ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡೋದಾಗಲಿ ಅಥವಾ ಈ ರೀತಿಯ ಮಂತ್ರಗಳನ್ನು ಹೇಳ್ಕೊಳ್ಳೋದಾಗಲಿ ಯಾವುದೇ ರೀತಿಯ ರೆಮಿಡಿಗಳನ್ನು ಮಾಡ್ಕೊಳ್ಳೋದು ಕೂಡ ಅತಿ ಶೀಘ್ರವಾಗಿ ನಮಗೆ ಫಲವನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ವಾರಾಹಿ ದೇವಿ ತುಂಬಾ ಪವರ್ಫುಲ್ ಅಂತ ಎಲ್ಲರಿಗೂ ಗೊತ್ತು ಸ್ನೇಹಿತರೆ. ಹಾಗಾಗಿ ವಾರಾಹಿ ದೇವಿಯನ್ನು ನಾವು ಅಷ್ಟಮಿ, ಪಂಚಮಿ, ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ, ಇನ್ನು ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ಪೂಜೆ ಮಾಡ್ತೀರಿ. ಹಾಗಾಗಿ ಈ ದಿನಗಳಲ್ಲಿ ನಾವು ಮಂತ್ರಗಳನ್ನು ಹೇಳ್ಕೊಳ್ಳೋದಾಗಲಿ ಈ ರೀತಿಯಾದ ರೆಮಿಡಿಗಳನ್ನು ಮಾಡ್ಕೊಳ್ಳೋದ್ರಿಂದನೂ ವಾರಾಹಿ ದೇವಿ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಎಷ್ಟೋ ದಿನದಿಂದ ನಾವು ಕೊಟ್ಟಂಥ ಸಾಲ ವಾಪಸ್ ಬರದೇ ಇರೋದಾಗಲಿ ಅಥವಾ ನಾವು ಯಾರಿಗೂ ಕೊಡಬೇಕು ಅಂತ ಹಣ ಜೋಡಿಸಿಟ್ಟಿರ್ತೀರಿ, ಯಾವುದೋ ಒಂದು ಖರ್ಚಾಗ್ತಾ ಹೋಗುತ್ತೆ, ಯಾವುದೋ ಒಂದು ಕಾರಣ ಇನ್ನೇನು ಕೊಡಬೇಕು ಅನ್ನೋ ಸಮಯಕ್ಕೆ ನಮ್ಗೆ ಯಾವುದೋ ಒಂದು ಖರ್ಚು ಬಂದು ಆ ಹಣ ಅವ್ರಿಗೆ ಕೊಡೋಕ್ಕೂ ಆಗ್ತಿರಲ್ಲ, ಈ ರೀತಿ ಕೂಡ ಆಗ್ತಾ ಇರುತ್ತೆ. ಇನ್ನು ದುಡಿದಂಥ ಹಣ ನಮ್ಮ ಕೈಯಲ್ಲಿ ನಿಲ್ತಾನೆ ಇಲ್ಲ. ನಾವು ಬೆಳಗ್ಗೆಯಿಂದ ರಾತ್ರಿ ತನಕ ತುಂಬಾ ಕಷ್ಟಪಟ್ಟು ದುಡಿತೀರಿ. ಎಷ್ಟೇ ದುಡಿದ್ರೂ ನಮಗೆ ತಿಂಗಳ ಮಂತ್ ಫಸ್ಟಲ್ಲಿ ನಮಗೆ ಸ್ಯಾಲ್ರಿ ಬರುತ್ತೆ, ಆದರೆ ಮಂತ್ ಎಂಡಷ್ಟರಲ್ಲಿ ಫುಲ್ ಖಾಲಿ ಆಗಿರುತ್ತೆ. ಒಂದು ಹತ್ತು ರೂಪಾಯಿ ಕೂಡ ಉಳ್ಸೋಕ್ಕಾಗ್ತಿರಲ್ಲ. ನಮ್ಮ ಮನೇಲಿ ಆಗಲಿ ಅಥವಾ ನನ್ನ ವ್ಯಾಲೆಟಲ್ಲಿ ಕೂಡ ಹತ್ತು ರೂಪಾಯಿ ಕೂಡ ಇರಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರು ಕೂಡ ಈ ರೀತಿಯಾದ ರೆಮಿಡಿನ ಮಾಡ್ಕೊಬೋದು ಸ್ನೇಹಿತರೆ. ಹಾಗಾಗಿ ನಾವು ಮಂಗಳವಾರ ಅಷ್ಟಮಿ ಇದೆ, ವಾರಾಹಿ ದೇವಿನ ನೆನೆದು ನೀವು ಸಾಯಂಕಾಲ ಈ ಕೆಲಸವನ್ನು ಮಾಡಬೇಕಾಗತ್ತೆ ಅಥವಾ ರಾತ್ರಿ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ನಿಮಗೆ ಸಾಯಂಕಾಲ ಆಗುತ್ತೆ ಅನ್ನೋ ಹಾಗಿದ್ರೆ ಸಾಯಂಕಾಲ ಮಾಡ್ಕೊಳ್ಳಿ, ಇಲ್ಲ ಅಂದರೆ ರಾತ್ರಿ ಆಗುತ್ತೆ ಅಂದರೆ ರಾತ್ರಿ ಕೂಡ ಮಾಡ್ಕೊಬೋದು ಸ್ನೇಹಿತರೆ. ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಏನು ಮಾಡಬೇಕು ಅನ್ನೋದಾದರೆ, ಇದಕ್ಕೆ ಏನೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಈ ರೀತಿಯಾದ ಒಂದು ಗಾಜಿನ ಲೋಟವೇ ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಸ್ಟೀಲ್, ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡೋಕೆ ಹೋಗಬೇಡಿ. ಗ್ಲಾಸಿನ ಲೋಟ ಅಂದರೆ ಗಾಜಿನ ಲೋಟ ಬೇಕಾಗುತ್ತೆ. ಒಂದು ಚೆನ್ನಾಗಿರುವಂಥ ಯೆಲ್ಲೋ ಕಲರ್ ಆಗಿರುವಂಥ ನಿಂಬೆ ಹಣ್ಣು ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಒಂದು ಸಣ್ಣ ಪೀಸ್ ಆಗಷ್ಟು ಚಕ್ಕೆ ಬೇಕಾಗುತ್ತೆ. ಸ್ವಲ್ಪ ಉಪ್ಪು, ಕಲ್ಲಾದರೂ ಪರವಾಗಿಲ್ಲ, ಇಲ್ಲಾಂದರೆ ಪುಡಿ ಉಪ್ಪಾದರೂ ಪರವಾಗಿಲ್ಲ, ಉಪ್ಪು ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಸ್ವಲ್ಪ ಶುದ್ಧವಾದ ನೀರು ಬೇಕಾಗುತ್ತೆ ಅಷ್ಟೇ. ಇಷ್ಟಿದ್ರೆ ಸಾಕು, ನಾವು ಈಸಿಯಾಗಿ ಈ ರೆಮಿಡಿನ ಮಾಡ್ಕೊಬೋದು. ಹೇಗೆ ಮಾಡೋದು ಅನ್ನೋದಾದರೆ, ನೀವು ಸಾಯಂಕಾಲ ನೀವು ದೀಪ ಹಚ್ತಿರಲ್ಲ, ದೀಪ ಹಚ್ಚೋ ಸಮಯದಲ್ಲಿ ವಾರಾಹಿ ದೇವಿಯನ್ನು ನೆನೆದು ನೀವು ದೀ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಅಥವಾ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇತ್ತು ಅಂದರೆ ಆ ದಿನ ವಿಗ್ರಹ ಫೋಟೋಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ, ಕುಂಕುಮ ಹಾಗೆಯೇ ಹೂವನ್ನು ಇಟ್ಟು ನೀವು ಪೂಜೆ ಮಾಡಿ ನಂತರ ದೇವಿ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಅಕಸ್ಮಾತ್ ಫೋಟೋ ಇಲ್ಲ, ವಿಗ್ರಹ ಇಲ್ಲ ಅಂದರೆ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿ ದೀಪದಲ್ಲಿ ನೀವು ಅಮ್ಮನನ್ನು ಅಂದರೆ ವಾರಾಹಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಆ ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ನೀವು ಪ್ರಸಾದವಾಗಿ ಗೆಣಸು ಅಥವಾ ದಾಳಿಂಬೆ ಹಣ್ಣು ಅಥವಾ ಪಾನಕ ಈ ಮೂರಲ್ಲಿ ಯಾವುದಾದ್ರೂ ಒಂದು ನೀವು ಪ್ರಸಾದವಾಗಿ ಇಡಬೇಕಾಗತ್ತೆ. ಪೂಜೆ ಎಲ್ಲ ಆದ ನಂತರ ಈ ರೀತಿಯಾದ ಒಂದು ಗಾಜಿನ ಲೋಟವನ್ನು ತಗೊಳ್ಳಿ. ನೀವು ಇದನ್ನು ದೇವ್ರ ಮನೇಲೇ ಮಾಡಬೇಕಾಗತ್ತೆ. ಈ ರೀತಿಯಾದ ಒಂದು ನಿಂಬೆ ಹಣ್ಣನ್ನು ತಗೊಬೇಕು. ಚೆನ್ನಾಗಿ ಯೆಲ್ಲೋ ಕಲರ್ ಇರುವಂಥ ನಿಂಬೆ ಹಣ್ಣನ್ನು ತಗೊಂಡು ಎರಡು ಭಾಗವಾಗಿ ಕಟ್ ಮಾಡ್ಕೊಬೇಕು. ಅಂದರೆ ಪ್ಲಸ್ ರೀತಿಯಾಗಿ ನೀವು ಕಟ್ ಮಾಡ್ಕೊಬೇಕು, ಪೂರ್ತಿಯಾಗಿ ಕಟ್ ಆಗಿರಬಾರ್ದು ಸ್ನೇಹಿತರೆ. ನಿಂಬೆಹಣ್ಣು ಅರ್ಧಕ್ಕೆ ಮಾತ್ರ ನಾವು ಕಟ್ ಮಾಡಿರಬೇಕು. ಇನ್ನು ಒಂದು ಚಕ್ಕೆಯನ್ನು ತೊಗೊಬೇಕಾಗತ್ತೆ. ಒಂದು ಚಿಕ್ಕದಿದ್ದರೆ ಸಾಕು. ಆ ಚಕ್ಕೆ ಮೇಲೆ ಗ್ರೀನ್ ಪೆನ್ನಲ್ಲಿ ನೀವು ಬರಿಬೇಕಾಗತ್ತೆ. ಇಲ್ಲಿ ನಾನು ಬ್ಲ್ಯಾಕ್ ಪೆನ್ನಲ್ಲಿ ಒಂದು ಲಕ್ಷ ಅಂತ ತೋರಿಸಿದ್ದೀನಿ, ಆದರೆ ನೀವು ಗ್ರೀನ್ ಪೆನ್ನಲ್ಲಿ ಬರಿಬೇಕಾಗತ್ತೆ. ಗ್ರೀನ್ ಪೆನ್ನಲ್ಲಿ ನಿಮಗೆ ಎಷ್ಟು ಸಾಲ ವಾಪಸ್ ಬರಬೇಕು ಅನ್ನೋದು ಒಂದು ಲಕ್ಷ, ಐದು ಲಕ್ಷ ಈ ರೀತಿಯಾಗಿ ನಿಮಗೆ ಎಷ್ಟು ಸಾಲ ಬರಬೇಕು ಅನ್ನೋದನ್ನು ನೀವು ಬರೀಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ಸಾಲ ಬರೋದಿಲ್ಲ ಅಂತಂದರೆ ನಿಮಗೆ ನೀವು ಯಾರಿಗಾದರೂ ಕೊಡಬೇಕು ಅಂತಿದ್ರೆ ಅದನ್ನು ಕೂಡ ಬರೀಬೋದು. ನಾನು ಇಷ್ಟು ಒಂದು ಲಕ್ಷ ಅವರಿಗೆ ಸಾಲ ಕೊಡಬೇಕು ಅಥವಾ ಐದು ಲಕ್ಷ ಸಾಲ ಕೊಡಬೇಕು, ಈ ರೀತಿಯಾಗಿ ಕೂಡ ಬರೀಬೋದು. ನೀವು ಬರೆದಿದ್ದಾದಮೇಲೆ ಆ ನಿಂಬೆ ಹಣ್ಣಿನ ಮಧ್ಯದಲ್ಲಿ ಇಡಬೇಕಾಗತ್ತೆ. ನಂತರ ನೀವು ಆ ನಿಂಬೆ ಹಣ್ಣನ್ನು ಗಾಜಿನ ಲೋಟದಲ್ಲಿ ಇಟ್ಟು ಅದರ ಮೇಲೆ ಮೂರು ಸರಿ ನೀವು ಕಲ್ಲುಪ್ಪಾದರೂ ಹಾಕ್ಬೋದು, ಇಲ್ಲ ಅಂದರೆ ಪುಡಿ ಉಪ್ಪಾದರೂ ಹಾಕ್ಬೋದು ಸ್ನೇಹಿತರೆ. ನಂತರ ಶುದ್ಧವಾದ ನೀರನ್ನು ಹಾಕಬೇಕಾಗತ್ತೆ. ಲೋಟ ತುಂಬ ನೀರು ಹಾಕಿ ನಾನಿಲ್ಲಿ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ, ಈ ರೀತಿಯಾಗಿ ನೀವು ಇಟ್ಕೊಂಡು ನೀವು ವಾರಾಹಿ ದೇವಿಯನ್ನು ನೆನೆಬೇಕಾಗತ್ತೆ. ಅಮ್ಮ, ನನಗೆ ಈ ಥರ ಕೊಟ್ಟಂಥ ಹಣ ವಾಪಸ್ ಬರಬೇಕು, ಅಥವಾ ನಾನು ಯಾರಿಗೂ ವಾಪ ದುಡ್ಡು ಕೊಡಬೇಕು, ಆ ದುಡ್ಡು ನನಗೆ ಆದಷ್ಟು ಬೇಗ ನಾನು ಸಾಲ ತೀರಿಸಬೇಕು, ಆ ರೀತಿಯಾಗಿ ಮಾಡಮ್ಮ ಅಂತ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ಸಾಲ ತೀರಿದೆ ಅಥವಾ ನನಗೆ ಅವರ ಹಣ ವಾಪಸ್ ಕೊಟ್ಟಿದ್ದಾರೆ ಅಂತ ನೀವು ಎಷ್ಟು ಹಣ, ಒಂದು ಐದು ಲಕ್ಷ ಹತ್ತು ಲಕ್ಷ ನನಗೆ ಅವ್ರು ಕೊಟ್ಟಿದ್ದಾರೆ ಅಂತ ಅವರನ್ನು ನೆನೆಸ್ಕೊಂಡು ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಈ ರೀತಿಯಾಗಿ ಕೈಯಲ್ಲಿ ಇಟ್ಕೊಂಡು ಅಮ್ಮನ ಹನ್ನೆರಡು ದ್ವಾದಶ ನಾಮಗಳನ್ನು ನೀವು ಹೇಳ್ಬೇಕಾಗತ್ತೆ. ಇಲ್ಲಿ ಬರ್ತಾ ಇದೆ ನೋಡಿ ಸ್ನೇಹಿತರೆ ಸ್ಕ್ರೀನ್ ಮೇಲೆ ಈ ದ್ವಾದಶ ನಾಮಗಳನ್ನು, ಅಂದರೆ ನೀವು ಆ ಲೋಟವನ್ನು ಕೈಯಲ್ಲೇ ಇಟ್ಕೊಂಡು ನೀವು ಹೇಳ್ಕೊಬೇಕಾಗತ್ತೆ ಈ ಮಂತ್ರವನ್ನು. ಓಂ ಪಂಚಮೇ ನಮಃ, ಓಂ ದಂಡನಾಥಾಯೇ ನಮಃ, ಓಂ ಸಂಕೇತಾಯೇ ನಮಃ, ಓಂ ಸಮಯೇಶ್ವರ್ಯೇ ನಮಃ, ಓಂ ಸಮಯ ಸಂಕೇತಾಯೇ ನಮಃ, ಓಂ ವಾರಾಹೇ ನಮಃ, ಓಂ ಪೋತ್ರಿಣ್ಯೇ ನಮಃ, ಓಂ ಶಿವಾಯೇ ನಮಃ, ಓಂ ವಾರ್ತಾಳ್ಯೇ ನಮಃ, ಓಂ ಮಹಾಸೇನಾಯೇ ನಮಃ, ಓಂ ಆಜ್ಞಚಕ್ರೇಶ್ವರ್ಯೇ ನಮಃ, ಓಂ ಅರ್ಗಿಣ್ಯೇ ನಮಃ. ಈ ರೀತಿಯಾಗಿ ನೀವು ಮಂತ್ರವನ್ನು ನೀವು ಹನ್ನೆರಡು ದ್ವಾದಶ ಮಂತ್ರಗಳನ್ನು ನೀವು ಹೇಳ್ಕೊಬೇಕಾಗತ್ತೆ. ಎಷ್ಟು ಸರಿ ಆಗುತ್ತೋ ಇಷ್ಟೇ ಸರಿ, ಒಂದೇ ಸರಿ ಹೇಳಬೇಕು, ಎರಡೇ ಸರಿ ಹೇಳಬೇಕು ಅಂತ ಇಲ್ಲ ಸ್ನೇಹಿತರೆ. ನಿಮಗೆ ಟೈಮ್ ಇತ್ತು ಅಂತಂದರೆ ನೀವು ಒಂದು ಐದು ನಿಮಿಷಗಳ ಕಾಲ, ಹತ್ತು ನಿಮಿಷಗಳ ಕಾಲ ನೀವು ನೀವು ಈ ಮಂತ್ರವನ್ನು, ವಾರಾಹಿ ದೇವಿಯ ತುಂಬಾ ಪವರ್ಫುಲ್ ಮಂತ್ರಗಳಿವು ದ್ವಾದಶ ನಾಮಗಳು. ಈ ದ್ವಾದಶ ನಾಮಗಳನ್ನು ನೀವು ದೇವ್ರ ಮನೇಲೇ ಕೂತ್ಕೊಂಡು ಆ ಗಾಜಿನ ಲೋಟವನ್ನು ಕೈಯಲ್ಲಿ ಇಟ್ಕೊಂಡು ಹೇಳ್ಕೊಬೇಕಾಗತ್ತೆ. ಎಷ್ಟು ಸರಿ ಸರಿ ಆಗುತ್ತೋ ಅಷ್ಟು ಸರಿ ಹೇಳ್ಕೊಂಬೋದು ಸ್ನೇಹಿತರೆ. ಇಷ್ಟೇ ಸರಿ ಹೇಳ್ಬೇಕು ಅಂತ ಏನಿಲ್ಲ. ಇನ್ನು ನಿಮ್ಗೆ ಹೇಳಕ್ಕೆ ಬರಲಿಲ್ಲ ಅಂತಂದರೆ ನಾನು ಹೇಳಿರ್ತೀನಲ್ವ, ನೀವು ಗಾಜಿನ ಲೋಟವನ್ನು ನೀವು ರೆಡಿ ಮಾಡಿಕೊಂಡು ಕೈಯಲ್ಲಿ ಇಟ್ಕೊಂಡು ನಾನು ಹೇಳಿರುವಂಥ ಆಡಿಯೋನ ನೀವು ಹಾಕ್ಕೊಂಡು ಕೂಡ ಎಷ್ಟು ಸಾರಿ ಆದರೂ ರಿಪೀಟ್ ಮಾಡ್ಕೊಂಡು ಮಾಡಿಕೊಂಡು ಕೂಡ ಕೇಳ್ಬೋದು. ಈ ರೀತಿಯಾಗಿ ಕೂಡ ಮಾಡ್ಬೋದು. ನಂತರ ಏನು ಮಾಡಬೇಕು ಅಂದರೆ, ನೀವು ಈಗೆಲ್ಲ ಪೂಜೆ ಮಾಡಿರ್ತೀರ, ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಐದೂವರೆಯಿಂದ ಎಂಟು ಗಂಟೆ ಒಳಗಡೆ ಪೂಜೆ ಮಾಡಿರ್ತೀರ. ನಂತರ ನೀವು ಆ ಲೋಟ ಏನಿರುತ್ತೆ ಆ ಲೋಟ ದೇವ್ರ ಮನೆಯಲ್ಲೇ ಬಿಟ್ಬಿಡಿ. ನೀವು ಇನ್ನೇನು ರಾತ್ರಿ ಊಟ ಆಗಿ ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಆ ಲೋಟವನ್ನು ತೊಗೊಂಡೋಗಿ ನಿಮ್ಮ ತಲೆದಿಂಬಿನ ಹತ್ರ ಅಂತಂದರೆ ನೀವು ಮಂಚದ ಕೆಳಗಡೆನೂ ಇಡ್ಬೋದು, ಇಲ್ಲ ಅಂತಂದರೆ ನೀವು ಕೆಳಗಡೆ ಮಲ್ ಮಲಗೋದು ಅನ್ನೋದಾದರೆ ನಿಮ್ಮ ತಲೆದಿಂಬಿನ ಹತ್ರ ಸೈಡಲ್ಲಿ ಕೂಡ ಮಲ ಇಡ್ಬೋದು. ಇನ್ನು ಹಿಂದೆ ಜಾಗ ಇತ್ತು ಅಂದರೆ ಅಲ್ಲೂ ಕೂಡ ಇಡ್ಬೋದು. ಎಷ್ಟು ದಿನ ಇರಬೇಕು ಇದು ಅನ್ನೋದಾದರೆ ಮೂರು ದಿನ ಅಲ್ಲೇ ಇರಲಿ. ನೀವು ಯಾವ ಜಾಗದಲ್ಲಿ ಇಟ್ಟಿರ್ತೀರ ಆ ಜಾಗದಲ್ಲೇ ಇರಲಿ. ಅಕಸ್ಮಾತ್ ಮಕ್ಕಳು ಚೆಲ್ತಾರೆ ಅನ್ನಾಗ ಇದ್ದರೆ ಬೆಳಗ್ಗೆ ನೀವು ತೆಗೆದು ಬೇರೆ ಕಡೆ ಇಟ್ಟು ಮತ್ತು ರಾತ್ರಿ ಮಲಗೋ ಸಮಯದಲ್ಲಿ ಕೂಡ ತಲೆದಿಂಬಿನ ಹತ್ರ ಇಟ್ಕೊಬೋದು ಸ್ನೇಹಿತರೆ. ಈ ರೀತಿಯಾಗಿ ಮೂರು ದಿನ ನೀವು ಅದನ್ನು ಲೋಟದ ಅಲ್ಲೇ ಇರಬೇಕು. ಅಂದರೆ ಫಸ್ಟ್ ಡೇ ಮಾತ್ರ, ಅಂದರೆ ನೀವು ಈಗ ಮಂಗಳವಾರ ಅಷ್ಟಮಿ ಇದೆ, ಅಷ್ಟಮಿ ದಿನ ನೀವು ಪೂಜೆ ಮಾಡಿ ಈ ರೀತಿಯಾಗಿ ಮಾಡಿರ್ತೀರ ಅಂದರೆ ಮಂಗಳವಾರ ಮಾಡ್ತೀರಾ, ಮಂಗಳವಾರ ರಾತ್ರಿ, ಬುಧವಾರ ರಾತ್ರಿ, ಗುರುವಾರ ರಾತ್ರಿ ಅಲ್ಲೇ ಇರಲಿ, ನೀವು ಹಾಸಿಗೆ ಹತ್ರನೇ ಇರಲಿ. ಶುಕ್ರವಾರ ದಿನ ಬೆಳಗ್ಗೆ ನೀವು ಅದನ್ನು ತೆಗೆದು ಯಾವುದಾದ್ರೂ ಮರದ ಬುಡಕ್ಕೂ ಹಾಕ್ಬೋದು, ಇಲ್ಲಾಂದರೆ ಯಾರು ತುಳಿದೇ ಇರೋ ಜಾಗದಲ್ಲ ಹಾಕ್ಬೋದು, ಅಥವಾ ಅರಿಯೋ ನೀರಿದ್ದರೆ ಅದಕ್ಕೂ ಕೂಡ ಹಾಕ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಕೂಡ ಮಾಡ್ಬೋದು. ಚಕ್ಕೆ ಅಂತಂದರೆ ನಮ್ಮ ಏನು ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಚಕ್ಕೆಗಿರುತ್ತೆ. ಯಾಕೆ ಅಂತಂದರೆ ನಾವು ಮಸಾಲ ಪದಾರ್ಥಗಳಲ್ಲಿ ಚಕ್ಕೆ ಹಾಕ್ಬೋದು, ಲವಂಗ, ಮೆಣಸು, ಏಲಕ್ಕಿ ಇದನ್ನೆಲ್ಲ ಲಕ್ಷ್ಮೀ ಸ್ವರೂಪ ಅಂತೀರಿ. ಹಾಗಾಗಿ ನಮ್ಮ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಚಕ್ಕೆನ ನಾವು ಲಕ್ಷ್ಮೀ ಸ್ವರೂಪ ಅಂತೀರಿ. ನೋಡಿ, ನಮ್ಮ ಮನೆಯಲ್ಲೇ ಸಿಗುವಂಥ ಮಸಾಲ ಬಾಕ್ಸಲ್ಲಿರುವಂಥ ಚಕ್ಕೆ ಹಾಕ್ಬೋದು, ಲವಂಗ, ಏಲಕ್ಕಿ ಈ ರೀತಿಯಾದ ವಸ್ತುಗಳನ್ನು ನಾವು ಲಕ್ಷ್ಮೀ ಸ್ವರೂಪ ಅಂತ ಹೋಲಿಸ್ತೀರಿ. ಹಾಗಾಗಿ ನಮ್ಮ ಹಣವನ್ನು ಆಕರ್ಷಣೆ ಮಾಡೋ ಶಕ್ತಿ ಈ ಚಕ್ಕೆಗಿರುತ್ತೆ. ಇನ್ನು ಉಪ್ಪು ಅಷ್ಟೇ ತುಂಬಾ ಕ್ಲೆನ್ಸ್ ಮಾಡುತ್ತೆ, ಕ್ಲೆನ್ಸ್ ಮಾಡೋ ಶಕ್ತಿ ಉಪ್ಪಿಗಿರುತ್ತೆ. ಅಂದರೆ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಆಗ್ಬೋದು, ಅಥವಾ ನಮಗೆ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಅದು ಕೂಡ ಹೊರಗಡೆ ಹೋಗುತ್ತೆ. ಇನ್ನು ನಿಂಬೆ ಹಣ್ಣು ಅದೃಷ್ಟವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ನೀರು, ಅದರಲ್ಲಿ ಹಾಕಿರೋ ನೀರು ಅಷ್ಟೇ ಸ್ನೇಹಿತರೆ, ನೀರು ಬೇಗನೆ ನಾವು ಏನು ಹೇಳಿದ್ರೆ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋಂಥ ಶಕ್ತಿ ನೀರಿಗಿರುತ್ತೆ. ಅದಕ್ಕೋಸ್ಕರನೇ ವಾಟರ್ ಟೆಕ್ನಿಕ್ ತುಂಬಾ ಒಳ್ಳೆಯದು. ಹಾಗಾಗಿ ನೀವು ನೀರನ್ನು ಯೂಸ್ ಮಾಡೋ ಟೈಮಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಾಗಲಿ, ಅಥವಾ ನೀರಿನ ಹತ್ರ ಯಾವುದೇ ಒಂದು ಕೆಲಸ ಪಾತ್ರೆ ತೊಳಿಬೇಕಂದ್ರೆ ಆಗಲಿ, ಅಥವಾ ಸ್ನಾನ ಮಾಡಬೇಕಂದ್ರೆ ಒಳ್ಳೆಯ ರೀತಿಯಲ್ಲಿ ನಮ್ಮ ಒಳ್ಳೆಯ ಮನಸ್ಸಿಂದ ನಾವು ಯಾವುದನ್ನು ಬೇಡ್ಕೊಂಡ್ರೆ ಅತಿ ಶೀಘ್ರವಾಗಿ ನೆರವೇರಿಸುತ್ತೆ ನೀರು. ಹಾಗಾಗಿ ನೀರು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಈ ವಸ್ತುಗಳು ಅಂದರೆ ನಮಗೆ ನೀರು ಹಾಕ್ಬೋದು, ನಿಂಬೆ ಹಣ್ಣು ಹಾಕ್ಬೋದು, ಉಪ್ಪು, ಹಾಗೆಯೇ ಚಕ್ಕೆ, ಈ ನಾಲ್ಕು ವಸ್ತುಗಳನ್ನು ನಾವು ಬಳಸ್ಕೊಂಡು ಈ ರೀತಿಯಾಗಿ ಮಾಡೋದ್ರಿಂದ, ಇನ್ನು ಅದರಲ್ಲೂ ವಾರಾಹಿ ದೇವಿಯ ದ್ವಾದಶ ಮಂತ್ರ, ದ್ವಾದಶ ನಾಮಗಳನ್ನು ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ.
ನಾಲ್ಕು.
ವಾರಾಹಿ ದೇವಿ ನೀವು ಏನು ಅಂದುಕೊಂಡ್ರೆ ಅತಿ ಶೀಘ್ರವಾಗಿ ಅಮ್ಮ ನೆರವೇರಿಸ್ತಾಳೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ನಿಮಗೀಗ ಮಂಗಳವಾರ ಪೀರಿಯಡ್ಸ್ ಇರುತ್ತೆ ಅಥವಾ ನಾನ್ ವೆಜ್ ತಿಂದಿದ್ದೀರಾ, ಈ ದಿನ ಮಾಡೋಕ್ಕಾಗಲ್ಲ ಅನ್ನೋರು ನೀವು ನೆಕ್ಸ್ಟು ಯುಗಾದಿ ಅಮಾವಾಸ್ಯೆ ಬರ್ತಾ ಇದೆ ಸ್ನೇಹಿತರೆ, ತುಂಬಾ ಒಳ್ಳೆ ಅಮಾವಾಸ್ಯೆ ಅಂತ ಹೇಳ್ಬೋದು. ಅಮಾವಾಸ್ಯೆ ರಾತ್ರಿ ಕೂಡ ಇದೇ ರೀತಿಯಾಗಿ ಮಾಡಿ ನೀವು ಮೂರು ದಿನ ಆದಮೇಲೆ ನಾಲ್ಕನೇ ದಿನ ಬೆಳಗ್ಗೆ ನೀವು ಈ ನೀರನ್ನು ತೆಗೆದು ಹೊರಗಡೆ ಹಾಕಬೇಕಾಗತ್ತೆ. ಈ ರೀತಿ ಕೂಡ ಮಾಡ್ಬೋದು. ನಿಮಗೆ ಅಕಸ್ಮಾತ್ ಈಗ ಮಂಗಳವಾರ ಮಾಡೋಕ್ಕಾಯಿತು ಅಂದರೆ ಮಾಡಿ, ಇಲ್ಲ ಅಂತಂದರೆ ನೆಕ್ಸ್ಟು ಅಮಾವಾಸ್ಯೆ ಬರ್ತಾ ಇದೆ, ಅಮಾವಾಸ್ಯೆ ದಿನ ಮಾಡ್ಬೋದು, ನೆಕ್ಸ್ಟು ಶುಕ್ರವಾರ ಮಾಡ್ಬೋದು, ಪಂಚಮಿ ಅಷ್ಟಮಿ ಯಾವ ದಿನ ಬೇಕಾದರೂ ಮಾಡ್ಬೋದು ಸ್ನೇಹಿತರೆ ಈ ದಿನಗಳಲ್ಲಿ. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆಸಿ ಈ ರೀತಿಯಾಗಿ ಮಾಡೋದ್ರಿಂದ ಈ ಅಮ್ಮನ ದ್ವಾದಶ ನಾಮಗಳಲ್ಲಿ ತುಂಬಾ ಪವರ್ ಅಂತ ಹೇಳ್ಬೋದು. ಹಾಗಾಗಿ ಎಷ್ಟು ಸರಿ ಆಗುತ್ತೋ ಅಷ್ಟು ಸಾರಿ ನೀವು ಅಮ್ಮನ ದ್ವಾದಶ ನಾಮಗಳನ್ನು ಹೇಳ್ಕೊಳ್ಳೋದ್ರಿಂದ ಅಮ್ಮ ಅತಿ ಶೀಘ್ರವಾಗಿ ನಿಮ್ಮ ಏನು ಅಂದ್ಕೊಂಡಿರ್ತೀರ ಅದನ್ನು ಕರುಣಿಸ್ತಾಳೆ ಅಂತಲೇ ಹೇಳ್ಬೋದು. ತುಂಬಾ ಕಷ್ಟಪಡ್ತಾ ಇದ್ದೀನಿ, ನಾನು ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಆರೋಗ್ಯ ಸರಿ ಇಲ್ಲ ಅನ್ನೋರು ನೀವು ಯಾವುದೇ ಒಂದು ಕೆಲಸಕ್ಕೆ ಹೋದ್ರೂ ನೀವು ನನಗೆ ಆ ಕೆಲಸದಲ್ಲಿ ಜಯ ಸಿಗಬೇಕು ಅನ್ನೋರು ಈ ರೀತಿಯಾಗಿ ಸಂಕಲ್ಪ ಮಾಡ್ಕೊಳ್ಳಿ. ಅಮ್ಮನನ್ನು ನಂಬಿ ಖಂಡಿತ ಅಮ್ಮ ನಿಮಗೆ ಒಳ್ಳೇದು ಮಾಡ್ತಾಳೆ. ಹಾಗಾಗಿ ವಾರಾಹಿ ದೇವಿನ ನಂಬಿದವರು ಇದುವರೆಗೂ ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ ಸ್ನೇಹಿತರೆ. ನೀವು ಕೂಡ ವಾರಾಹಿ ದೇವಿನ ನಂಬಿ ಖಂಡಿತ ಒಳ್ಳೇದಾಗತ್ತೆ. ಅದರಲ್ಲೂ ಬೆಳಗ್ಗೆ ಸಾಯಂಕಾಲ ನೀವು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ಇಲ್ಲ ಅಂತಂದರೆ ರಾತ್ರಿ ಸಮಯದಲ್ಲಿ ಮಾಡಿ, ತುಂಬಾ ಬೇಗ ಫಲವನ್ನು ಕೊಡ್ತಾಳೆ ಅಮ್ಮ. ಹಾಗಾಗಿ ನಿಮಗೆ ನೀವು ಮಧ್ಯಾಹ್ನ ಮಾಡೋದಾಗಲಿ ಅಥವಾ ಸಾಯಂಕಾಲ ಮಾಡೋದಕ್ಕಿಂತ ರಾತ್ರಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನೇನು ಮಲಗಕ್ಕೆ ಹೋಗ್ತೀರಲ್ಲ ಸ್ನೇಹಿತರೆ, ಆ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಒಂದೊಂದಾಗಿ ವಾರಾಹಿ ದೇವಿಯನ್ನು ನಂಬಿ ಎಲ್ಲರೂ ಈ ರೆಮಿಡಿನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ, ನಿಮ್ಮ ಆಸೆಗಳು ಪೂರೈಸುತ್ತೆ ಅಂತ ಹೇಳ್ತಾ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ವಾರಾಹಿ ದೇವಿ ಹತ್ರ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.